ಹೊಸಕೋಟೆ ಎಂಟಿಬಿ ಅನಂತ ಉನ್ನತಿ ಎಜುಕೇಷನ್ ಟ್ರಸ್ಟ್ ಹಾಗೂ ಕಾಳಿದಾಸ ಹೆಲ್ತ್ ಎಜುಕೇಷನ್ ಟ್ರಸ್ಟ್ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಪ್ರೇರಣಾ ಸಮಾರಂಭದಲ್ಲಿ ಅತಿ ಹೆಚ್ಚು ಅಂಕಗಳಿಸಿ ಸರ್ಕಾರಿ ಕೋಟಾದಡಿ ವೈದ್ಯಕೀಯ ವ್ಯಾಸಂಗ ಮಾಡುತ್ತಿರುವ ಸುಮಾರು ತೊಂಬತ್ತು ಮೆಡಿಕಲ್ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಎಂಟಿಬಿ ಅನಂತ ಉನ್ನತಿ ಎಜುಕೇಷನ್ ಟ್ರಸ್ಟ್ ವತಿಯಿಂದ ಅಭಿನಂದಿಸಿ ಸ್ಕಾಲರ್ಶಿಪ್, ಬ್ಯಾಗ್, ನೋಟ್ಬುಕ್ ವಿತರಿಸಲಾಯಿತು. ಇನ್ನೂ ಇದೇ ಸಂದರ್ಭದಲ್ಲಿ ಮಾತನಾಡಿದ ಮಾಜಿ ಸಚಿವ ಎಂಟಿಬಿ ನಾಗರಾಜ್, ಅರ್ಜಿ ಸಲ್ಲಿಸಿದ ವಿದ್ಯಾರ್ಥಿಗಳಲ್ಲಿ ವಿದ್ಯಾಭ್ಯಾಸಕ್ಕೆ ಅನುಕೂಲವಾಗಿ ಯಾರು ಕುಟುಂಬದಲ್ಲಿ ಹಿಂದೆ ಉಳಿದಿದ್ದಾರೆ ಅಂತವರಿಗೆ ಸೂಕ್ತವಾದ ಸೌಲಭ್ಯ ದೊರೆಯುವ ನಿಟ್ಟಿನಲ್ಲಿ ಇಂದು ಸ್ಕಾಲರ್ಶಿಪ್ ನೀಡಲಾಗಿದೆ. ಇದನ್ನು ಸರಿಯಾದ ರೀತಿಯಲ್ಲಿ ವಿದ್ಯಾಭ್ಯಾಸದಲ್ಲಿ ಮುಂದೆ ಬರಬೇಕು ಎಂದು ತಿಳಿಸಿದ್ದಾರೆ.
ಸರಿಗಮ ಪದನಿ ಸಾವಿರದ ಶರಣು, ಗಾನಯೋಗಿ ಗುರುವೇ ದೀನನೇ, ಸುಪ್ರಭಾತ ನಿನಗೆ, ಸುಪ್ರಭಾತ.
ಈ ದಿನ ಎಂ ಟಿ ಬಿ ಅನಂತ ಉನ್ನತಿ ಎಜುಕೇಶನಲ್ ಟ್ರಸ್ಟ್ ಅಧ್ಯಕ್ಷರಾದಂಥ ಎಂ ಟಿ ಬಿ ನಾಗರಾಜನವರ ಸಮ್ಮುಖದಲ್ಲಿ, ಅದೇ ರೀತಿಯಾಗಿ ಕಾಳಿದಾಸ ಹೆಲ್ತ್ ಎಜುಕೇಶನ್ ಮತ್ತು ಅಹಿಲ್ಯ ಟ್ರಸ್ಟ್ ಅಧ್ಯಕ್ಷರಾದಂತಹ ಪರಮೇಶ್ವರ ವಿಜಯಲಕ್ಷ್ಮಿ ಮೇಡಮ್ ಅವರ ಒಂದು ಸಾರಥ್ಯದಲ್ಲಿ ಈ ದಿನ ಐವತ್ತು ಜನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ, ಅದೇ ರೀತಿಯಾಗಿ ಮೂವತ್ತೊಂದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ತಮ್ಮ ವಿದ್ಯಾಭ್ಯಾಸಕ್ಕೆ ಸಹಾಯವಾಗಲಿ ಅಂತೇಳಿ ಎಂ ಟಿ ಬಿ ನಾಗರಾಜನ ನೇತೃತ್ವದಲ್ಲಿ ಇವತ್ತು ಈ ಕಾರ್ಯಕ್ರಮವನ್ನು ಮಾಡಿದ್ದೀರಿ. ಈ ಕಾರ್ಯಕ್ರಮಕ್ಕೆ ಬಂದಂತ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿ
ಎಲ್ಲರಿಗೂ ನಮಸ್ಕಾರ. ಈ ಒಂದು ಸರಳ ಸಮಾರಂಭದಲ್ಲಿ ಆಸೀನರಾದಂತಹ ಶಾಂತಮ್ಮನವರೇ, ನಿತೀಶ್ ಪುರುಷೋತ್ತಮರವರೇ, ಹಾಗೆ ನಮ್ಮ ವೈದ್ಯಾಧಿಕಾರಿಗಳಾದಂಥ ಡಾಕ್ಟರ್ ವಿಜಯಲಕ್ಷ್ಮಿ ವಿಜಯಲಕ್ಷ್ಮಿ ಪರಮೇಶ್ವರವರೇ, ಹಾಗೆ ರಾಮಾಂಜನೇಯವರೇ, ಚಿಕ್ಕಣ್ಣರವರೇ, ಮುನಿರಾಜ್ರವರೇ, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಈಗ ಪ್ರಾರಂಭ ಐದು ವರ್ಷದಿಂದ ಇವತ್ತು ವಿಜಯಲಕ್ಷ್ಮಿ ಪರಮೇಶ್ವರ್ ಅವರಿಗೆ ಇವರಿಗೆ ಎಷ್ಟು ಧನ್ಯವಾದಗಳು ಹೇಳಿದ್ರು ಕೂಡ ಅದು ಕಡಿಮೆನೇ ಅನ್ನೋ ಮಾತು.
ಮತ್ತೊಮ್ಮೆ ಶರಣು ಹೇಳಲಿಕ್ಕೆ ನಾನು ಬಯಸ್ತೇನೆ. ಯಾಕೆಂದ್ರೆ ಅವ್ರು ಹೇಳಿದ್ರು, ಒಂದು ಎರಡು ಸ್ಟೂಡೆಂಟ್ ಇಂದ ಪ್ರಾರಂಭ ಮಾಡಿ ಇವತ್ತು ನೂರೈವತ್ತು ಇನ್ನೂರು ಸ್ಟೂಡೆಂಟ್ಗಳಿಗೆ ಇವತ್ತು ಒಂದು ಆರ್ಥಿಕ ನೆರವನ್ನು ನಾವು ಮಾಡ್ತಾ ಇದ್ದೇವೆ ಅನ್ನೋ ಮಾತನ್ನು ಅವರು. ಅವತ್ತು ಅರವತ್ತು ಸಾವಿರ ಕಟ್ಟಲಿಕ್ಕೆ ನಿಮ್ಗೆ ಎಷ್ಟು ಕಷ್ಟ ಇದೆ, ಅವತ್ತ ಮುನ್ನೂರು ರೂಪಾಯಿ ಕಟ್ಟಲಿಕ್ಕೆ ಅಷ್ಟು ಕಷ್ಟ ಆಯಿತು. ಅಂತ ಕಷ್ಟದ ದಿನಗಳಲ್ಲಿ, ಅಂತ ಕಷ್ಟದ ದಿನಗಳಲ್ಲಿ ಕೂಡ ಅವರು ಸುಮಾರು ಎಂಟು ಒಂಬತ್ತು ಜಿಲ್ಲೆಗಳಿಂದ ಬಂದಿದ್ದಾರೆ. ಎಲ್ಲಾ ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ, ಯಾವ್ಯಾವ ಗ್ರಾಮದಲ್ಲಿ ಇದ್ದೀರಾ ನೀವೆಲ್ಲರೂ ಕ್ರೋಢೀಕರಿಸಿ ನಿಮ್ಮೆಲ್ಲರ ಸಾಮೂಹಿಕವಾಗಿ ಒಗ್ಗಟ್ಟಿನಿಂದ ಈ ಕಾರ್ಯಕ್ರಮವನ್ನು ರೂಪಿಸಿ ಪ್ರತಿ ವರ್ಷ ಸತತವಾಗಿ ಏಳು ವರ್ಷದಿಂದ ಈ ಕಾರ್ಯಕ್ರಮವನ್ನು ನಡೆಸ್ಕೊಡ್ತಾ ಇದ್ದಾರಲ್ಲ, ಅದಕ್ಕೆ ಅವರಿಗೆ ಎಷ್ಟು ಧನ್ಯವಾದ ಹೇಳಿದ್ರು ಕಡಿಮೆ. ನಾನು ಸುಮಾರು ಒಂದು ಹತ್ತು ಇಪ್ಪತ್ತು ಸಾವಿರ ಹೇಳಿದೆ ಪ್ರಾರಂಭದಲ್ಲಿ. ನೋಡಮ್ಮ, ನಾನು ಶಾಸಕನಾಗಿದ್ದೆ, ಸಚಿವನಾಗಿದ್ದೆ, ಏಳು ವರ್ಷದಿಂದ ಇದ್ರೂ ಇಲ್ಲದೆ ಹೋದ್ರು ಕೂಡ ಐವತ್ತು ಅರವತ್ತು ಜನ ನಾನು ಕೊಡ್ತಾ ಬಂದಿದ್ದೀನಿ. ಈ ವರ್ಷ ನಾನು ನಮ್ಮನ್ನು ಬಿಟ್ಬಿಡಿ, ನೀವೇ ಮಾಡ್ಕೊಳ್ಳಿ ಫಂಕ್ಷನ್ ಅಂತ ಹೇಳಿದೆ ಪ್ರಾರಂಭದಲ್ಲಿ. ಆಮೇಲೆ ಮತ್ತೆ ಫೋನ್ ಮಾಡಿ ಯಾವ ರೀತಿ ವ್ಯವಸ್ಥೆಗಳಾಗಿದೆ, ಎಷ್ಟು ಜನ ಸ್ಟೂಡೆಂಟು ಅಪ್ಲಿಕೇಶನ್ ಹಾಕಿದ್ದಾರೆ, ಆ ಅಪ್ಲಿಕೇಶನ್ ಹಾಕಿದಂತ ಸ್ಟೂಡೆಂಟ್ಗಳ ಸ್ಥಿತಿಗತಿಗಳೇನು, ಅವರ ಆರ್ಥಿಕ ಪರಿಸ್ಥಿತಿ ಏನು, ಅವರ ಕುಟುಂಬದ ಪರಿಸ್ಥಿತಿ ಏನು, ಇವೆಲ್ಲವೂ ಕೂಡ ಅವಲೋಕನ ಮಾಡಿ ನಿಜವಾಗ್ಲೂ ಯಾರು ಆರ್ಥಿಕವಾಗಿ ಹಿಂದುಳಿದಂತ ಕುಟುಂಬಗಳಲ್ಲಿರ್ತಕ್ಕಂಥ ಸ್ಟೂಡೆಂಟ್ನ ನೀವು ಸೆಲೆಕ್ಟ್ ಮಾಡಿ ಒಂದು ಲಿಸ್ಟ್ ಕೊಡಿ ಒಂದು ಇಪ್ಪತ್ತೈದು ಜನಕ್ಕೆ ಅಂತ ಹೇಳಿದೆ ನಾನು. ಕೊಟ್ಟವರು ಅವರು ಗುರುಗಳೇ, ವಿದ್ಯಾಬುದ್ಧಿ ವಿದ್ಯಾಬುದ್ಧಿ ಕೊಡೋರು ಗುರುಗಳೇ. ಆ ಗುರಿ ಮತ್ತೆ ಆ ಗುರು ಆಶೀರ್ವಾದ ಇಟ್ಕೊಂಡ್ರೆ ಅದಾಗಬೇಕು. ನನ್ಗೆ ಗೊತ್ತಿರೋ ಇವತ್ತಿನ ದಿನಗಳಲ್ಲಿ ಎಂ ಬಿ ಬಿ ಎಸ್ ಏನು ಅಂತ ಒಂದು ಮಹತ್ತರವಾದಂತ ಇದು ಇಲ್ಲ. ಇವತ್ತು ಎಲ್ಲಾದ್ರೂ ಒಂದು ಪೋಸ್ಟ್ ಗ್ರಾಜುಯೇಷನ್ ಆಗಲೇಬೇಕು, ಯಾವ್ದಾದ್ರು ಆಗಲಿ, ಜನರಲ್ ಫಿಸಿಷಿಯನ್ ಆಗಲಿ, ಮೆಡಿಸಿನ್ ಆಗಲಿ, ಯಾವ್ದಾದ್ರು ಆಗಲಿ, ಆ ಶ್ರಮೆ ಈಗ ಈಗಲಿಂದಲೇ ತಗೊಬೇಕು, ಆ ಇಂಟ್ರೆಸ್ಟ್ ನೀವು. ಏನೋ ಬಿಡಪ್ಪ, ನಾನು ಮೆಡಿಕಲ್ ಬಂದೆ, ಎಂ ಬಿ ಬಿ ಎಸ್ ಸಾಕು, ಡಾಕ್ಟರ್ ಆಗಿಬಿಟ್ಟೆ, ಅದರಲ್ಲೇ ಏನೋ ಮಾಡ್ಕೊಂಡ್ರೆ ಸಾಕು ಅನ್ಬೇಡಿ. ಮಾಡುವಂತ ಪ್ರಯತ್ನ ಮಾಡಿ, ನಿಮ್ಮ ಪ್ರಯತ್ನ ಆಗ್ಬೇಕು. ಯಾವತ್ತೂ ಮನುಷ್ಯ ಜೀವನದಲ್ಲಿ ಪ್ರಯತ್ನ ಅಂತಕ್ಕಂಥದ್ದು ಆದ್ರೇನೆ ಅದಕ್ಕೆ ಪ್ರತಿಫಲ ಸಿಗಬೇಕಾದ್ರೆ ನಿಮ್ಮ ಪ್ರಯತ್ನ ಬಹಳ ಮುಖ್ಯ ಪ್ರತಿಯೊಬ್ಬರು. ಈಗ ನೀವು ಪ್ರಯತ್ನ ಪಡುವಷ್ಟೊತ್ತಿಗೆ ತಾನೆ ಹಗಲು ಅಂತೆ ರಾತ್ರಿ ಅಂತೆ, ಒಂದು ಹೊತ್ತು ಊಟ ತಿಂದಿದ್ದೀರೋ, ಒಂದೊಂದು ಉಪವಾಸ ಇದ್ದೀರೋ, ಯಾವೋ ಕಷ್ಟಪಟ್ಟು ಒಂದು ಮೆರಿಟ್ ಮೇಲೆ ನೀವು ಪಾಸ್ ಆಗಿದ್ದೀರಲ್ಲ, ಬಹಳ ಕಷ್ಟ ಬಿದ್ದಿದ್ದೀರಾ. ಇಲ್ಲ ಹೋದ್ರೆ ಆರ್ನೂರು, ಆರ್ನೂರ ಐವತ್ತು, ಆರ್ನೂರ ಮೂವತ್ತು ರ್ಯಾಂಕಿಂಗ್ ಅಲ್ಲಿ ಮಾರ್ಕ್ಸ್ ತಗೊಳಕ್ ಆಗ್ತಾ ಇಲ್ಲ, ಆಗ್ತಾ ನಮಗೆ ಆಗ್ತಾ ಇರಲಿಲ್ಲ. ಒಂದೊಂದು ಊಟ ತಿಂದೇನೆ ಓದಿದ್ದೀರಾ, ನಿದ್ರೆ ಬಿಟ್ಟು ಓದಿದ್ದೀರಾ. ಕೆಲವರು ಕೊಡೋದು ಅಂದ್ರೆ ನಾವು ಯಾವತ್ತೂ ಆಕಾಶಕ್ಕೆ ಕೈ ತೋರಿಸಿಲ್ಲ, ಭೂಮಿಗೆ ಕೈ ತೋರಿಸಿ. ಆಕಾಶಕ್ಕೆ ಅಂದ್ರೆ ಏನು? ಕೊಡೋದು. ಭೂಮಿಗೆ ತೋರಿಸೋದು ತಗೋ ಅಂತ. ಆದ್ರಿಂದ ಬಂಧುಗಳೇ, ಬಹಳ ಸಮಯ ಆಯ್ತು, ಇವತ್ತು ಬಹಳ ಸಂತೋಷ ಆಯ್ತು. ನೀವೆಲ್ಲ ಗ್ರಾಮೀಣ ಪ್ರದೇಶದಿಂದ ನಿಮ್ಮ ತಂದೆ ತಾಯಿ ಅಂತೂ ನಿಮ್ಮನ್ನು ಬಹಳಷ್ಟು ಕಷ್ಟಪಟ್ಟು ಶ್ರಮೆ ಪಟ್ಟು ನನ್ನ ಮಗ ಒಳ್ಳೆ ಒಂದು ಶಿಕ್ಷಣ ಪಡಿಬೇಕು ಅಂತೇಳಿ ನಿಮ್ಮನ್ನು ಕಷ್ಟಪಟ್ಟು ಓದಿಸಿದ್ದಾರೆ. ನೀವು ಅಷ್ಟೇ ಕಷ್ಟದಿಂದ ಬಂದಿದ್ದೀರಾ. ಈ ಕಷ್ಟನ ಪ್ರತಿನಿತ್ಯ ನೀವು ಜ್ಞಾಪಕ ಮಾಡಿಕೊಳ್ಬೇಕು. ಆ ಕಷ್ಟ ಅನ್ನೋದು ಹೇಗಿತ್ತು ನಿಮ್ಮ ಜೀವನದಲ್ಲಿ ಅನ್ನೋದು ನೀವು ಆ ಕಷ್ಟ ತಿಳ್ಕೊಂಡೇ ನೀವು ಮುಂದಿನ ನಿಮ್ಮ ದಿನಗಳ ಸಾಗಿಸಬೇಕು. ಮುಂದಿನ ಪ್ರಾಣ ಹೋಗುವಾಗ ಆ ರೋಗಿ ಪ್ರಾಣ ಉಳಿಸೋರು ಯಾರು? ನೀವೇ ಡಾಕ್ಟರ್ಗಳು, ಹೌದಾ ಇಲ್ಲ? ಈ ಶಿಕ್ಷಣ ದಾನ ಮಾಡಿದ್ದು, ಆ ಶಿಕ್ಷಣ ಪಡೆದು ಒಬ್ಬ ಡಾಕ್ಟರ್ ಆಗಿ ಈ ಸಾರ್ವಜನಿಕರ ಸೇವೆ ಮಾಡೋದು ನಿರಂತರವಾಗಿ ಅವರ ಸಹಾಯ ತನಕ ಅವರ ಜೊತೆಯಲ್ಲಿರ್ತಕ್ಕಂಥದ್ದೇ ವೈದ್ಯದಾನ ಮತ್ತೆ ವಿದ್ಯಾದಾನ.